ನಮಸ್ಕಾರ. ನಮ್ಮ ಇಂದಿನ ವಿಷಯ ಮನುಷ್ಯರ ಬೆರಳಚ್ಚುಗಳು ಏಕೆ ಅನನ್ಯವಾಗಿವೆ ಅಂತಕ್ಕಂಥದ್ದು. ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿಯ ಬೆರಳಚ್ಚಿನಂತೆ ಇನ್ನೊಬ್ಬ ವ್ಯಕ್ತಿಯ ಬೆರಳಚ್ಚಿರೋದಿಲ್ಲ. ಅಪರಾಧ ಪತ್ತೆಯಲ್ಲಿ ಬೆರಳಚ್ಚಿನ ಪಾತ್ರ ಬಹಳ ಹಿರಿದು ಅಂತಕ್ಕಂಥದ್ದು ಸಾಮಾನ್ಯವಾಗಿ ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಇಂದು ನಾವು ಇನ್ನೂ ಒಂದು ಹೆಜ್ಜೆ ಮುಂದೆ ಹಿಂದಕ್ಕೆ ಹೋಗಿ ಇದಕ್ಕೆ ಕಾರಣಗಳು ಏನು ಅಂತ ವೈಜ್ಞಾನಿಕವಾಗಿ ತಿಳ್ಕೊಳ್ಳೋಣ. ಹಲವು ಹಿನ್ನೆಲೆಗಳಲ್ಲಿ ಪರಿಣಿತರಾಗಿರ್ತಕ್ಕಂಥ ವಿಜ್ಞಾನಿಗಳ ತಂಡ ಮಾನವರ ಬೆರಳಚ್ಚುಗಳನ್ನು ಕುರಿತಾಗಿ ನಡೆಸಿದಂಥ ಸಂಶೋಧನೆಗಳು ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡರ ಸೆಲ್ ಪತ್ರಿಕೆಯಲ್ಲಿ ಪ್ರಕಟಗೊಂಡಿದ್ದಾವೆ. ಈ ವಿಜ್ಞಾನಿಗಳ ತಂಡ ಇಲಿ ಹಾಗೂ ಮನುಷ್ಯ ಅಂಗಗಳಲ್ಲಿ ಅಚ್ಚುಗಳು ಹೇಗೆ ಮೂಡುತ್ತವೆ ಅಂತಕ್ಕಂಥ ಗುಟ್ಟನ್ನ ತೆರೆದಿಟ್ಟಿದ್ದಾರೆ. ಜಗತ್ತಿನಲ್ಲಿ ಒಬ್ಬರ ಬೆರಳಚ್ಚಿನಂತೆ ಇನ್ನೊಬ್ಬರ ಬೆರಳಚ್ಚಿರೋದಿಲ್ಲ ಅಂತಕ್ಕಂಥ ಸೋಜಿಗವನ್ನ ಹಲವು ಹಿಂದ್ ದಶಕಗಳ ಹಿಂದೆನೆ ವಿಜ್ಞಾನಿಗಳು ಗುರುತಿಸಿ ತೋರಿಸಿದ್ರಾದ್ರೂ ಕೂಡ ಇದಕ್ಕೆ ಕಾರಣಗಳು ಗೊತ್ತಿರಲಿಲ್ಲ. ಬೆರಳಚ್ಚು ಮೂಡಿಸ್ತಕ್ಕಂಥ ಬೆರಳಿನ ಮೇಲಿನ ಗೆರೆಗಳು ಸ್ಪರ್ಶದ ಸಂವೇದನೆಯನ್ನ ಹಾಗೆ ಹಿಡಿತವನ್ನ ಹೆಚ್ಚಿಸ್ತವೆ ಅನ್ನೋದು ನಮಗೆಲ್ಲ ಗೊತ್ತು. ವಿಜ್ಞಾನಿಗಳ ತಂಡ ಭ್ರೂಣಾವಸ್ಥೆಯಲ್ಲಿರ್ತಕ್ಕಂಥ ಇಲಿಯ ವಂಶವಾಹಕಗಳ ಅಧ್ಯಯನ ನಡೆಸಿ ಟ್ಯೂರಿಂಗ್ ರಿಯಾಕ್ಷನ್ ಡಿಫ್ಯೂಷನ್ ಅಥವಾ ಟ್ಯೂರಿಂಗ್ ಪ್ರತಿಕ್ರಿಯೆ ವಿಸರಣೆ ಅಂತಕ್ಕಂಥ ಕ್ರಿಯೆಯ ಮೂಲಕ ಬೆರಳಿನ ಗೆರೆಗಳು ಮೂಡೋದಕ್ಕೆ ಮತ್ತೆ ಮೂಲ ಕಾರಣವನ್ನ ಪತ್ತೆ ಹಚ್ಚಿದ್ದಾರೆ. ಆಲನ್ ಟ್ಯೂರಿಂಗ್ ಆಧುನಿಕ ಗಣಕಗಳ ಕ್ರಮವಿಧಿಗಳು ಅಂದ್ರೆ ಪ್ರೋಗ್ರಾಂಗಳು ಹೇಗಿರಬೇಕು, ಗಣಕಗಳು ಹೇಗೆ ಕೆಲಸ ಮಾಡಬೇಕು ಅಂತ ಗಣಿತೀಯವಾದಂಥ ಸಿದ್ಧಾಂತವನ್ನು ಮಂಡಿಸಿದಂಥ ಖ್ಯಾತ ಗಣಿತಜ್ಞ. ಹತ್ತೊಂಬತ್ತು ನೂರ ಐವತ್ತರ ದಶಕದಲ್ಲಿ ಆಲನ್ ಟ್ಯೂರಿಂಗ್ ಮರದಲ್ಲಿ ಎಲೆಗಳು ಬೆಳೀತಕ್ಕಂಥದ್ದು ಸೇರಿದಂತೆ ವಿಶಿಷ್ಟ ಜೋಡಣೆಗಳು ಹೇಗೆ ನಿಸರ್ಗದಲ್ಲಿ ಅಧಿಪತ್ಯ ಸ್ಥಾಪಿಸಿದವೆ ಅಂತ ಗಣಿತದ ಮೂಲಕ ತೋರಿಸಿದ್ದಾರೆ. ಅಭಿವೃದ್ಧಿಗೊಳ್ತಾ ಇರತಕ್ಕಂಥ ಒಂದು ಜೈವಿಕ ವ್ಯವಸ್ಥೆಯಲ್ಲಿ ಕೆಲವು ಅಣುಗಳು ಕೋಶದ ಬೆಳವಣಿಗೆಗೆ ನೆರವಾದರೆ ಇನ್ನು ಕೆಲವು ಅದಕ್ಕೆ ಅಡಚಣೆಯನ್ನು ಉಂಟು ಮಾಡ್ತವೆ. ಇದರ ಪರಿಣಾಮವಾಗಿ ಏಣುಗಳು, ಗೆರೆಗಳು, ಅಂಚುಗಳು ರೂಪುಗೊಳ್ತವೆ. ಇದು ಜೀಬ್ರಾ ಮೈಮೇಲಿನ ಪಟ್ಟೆಗಳು ಸೇರಿದಂತೆ ಮನುಷ್ಯರ ಬೆರಳಿನ ಗೆರೆಗಳು ಕೂಡ ವಿಶಿಷ್ಟ ರೀತಿಯಲ್ಲಿ ರೂಪುಗೊಳ್ಳೋದಕ್ಕೆ ಕಾರಣ ಅಂತಕ್ಕಂಥ ವಿವರಣೆಯನ್ನ ಆಲನ್ ಟ್ಯೂರಿಂಗ್ ನೀಡಿದ್ದ. ಬೆರಳಿನ ತುದಿ, ನಡುಭಾಗ ಹಾಗೂ ತಳದಲ್ಲಿ ಬೆಳೀತಾ ಇರತಕ್ಕಂಥ ಕೋಶಗಳು ಪರಸ್ಪರ ವಿರುದ್ಧ ಬಲಗಳಿಗೆ ಒಳಗಾಗೋದನ್ನ, ಗೆರೆಗಳು ಮೂಡೋದನ್ನ ವಿಜ್ಞಾನಿಗಳು ಪತ್ತೆ ಹಚ್ಚಿ ತೋರಿಸಿದ್ದಾರೆ. ಈ ಗೆರೆಗಳು ಹಲವು ಬಲಗಳ ಫಲಿತಾಂಶವಾಗಿ ಕಮಾನು, ಶಂಕು, ಚಕ್ರ ಸೇರಿದಂತೆ ಹಲವು ಆಕಾರಗಳಲ್ಲಿ ಉಬ್ಬು ತಗ್ಗುಗಳಾಗಿ ಮೂಡುತ್ತವೆ. ಮಗು ಬಸಿರಿನಲ್ಲಿ ಬೆಳೀತಾ ಇರಬೇಕಾದ್ರೆ ಅದರ ಕೈ ಬೆರಳುಗಳ ಮೇಲಿನ ಕೋಶಗಳು ಹಲವು ಬಗೆಯ ಬಲಗಳಿಂದ ಹಲವು ದಿಕ್ಕುಗಳಲ್ಲಿ ದೂಡಲ್ಪಟ್ಟಿರ್ತವೆ. ಹೀಗೆ ಕೋಶಗಳು ದೂಡತಕ್ಕಂಥ ಕ್ರಿಯೆ ಹಿಂದೆ ಯಾವುದೇ ನಿರ್ದಿಷ್ಟವಾದಂತಹ ಕ್ರಮ ಇರೋದಿಲ್ಲ. ಆದ್ರಿಂದ ಮಕ್ಕಳು ಅವಳಿಗಳಾಗಿದ್ದರೂ ಕೂಡ ಅವರ ಕೈ ಬೆರಳುಗಳ ಗೆರೆಗಳು ಒಂದೇ ರೀತಿಯಲ್ಲಿ ಇರೋದಿಲ್ಲ ಅಂತ ವಿಜ್ಞಾನಿಗಳು ವಿವರಿಸಿದ್ದಾರೆ. ಆರಂಭದಲ್ಲಿ ಬೆರಳು ಗೆರೆಗಳು ಮೂಡತಕ್ಕಂಥದ್ದು ಬೇರಿನಿಂದ ಕೂದಲು ಹೊಮ್ಮ ಹೊಮ್ಮುವ ರೀತಿಯಲ್ಲೇ ಇರ್ತದೆ ಅಂತ ಕೂಡ ಅವರು ತೋರಿಸಿದ್ದಾರೆ.
ಚೀನಾದ Shanghai Institute of Nutrition and Health ಸಂಸ್ಥೆಯ ವಿಜ್ಞಾನಿಗಳು ಅಂಗಳ ಅಂಗಗಳ ಬೆಳವಣಿಗೆಗೆ ಕಾರಣವಾದಂತಹ ವಂಶವಾಹಕಗಳೇ ಬೆರಳುಗೆರೆಗಳ ಬೆಳವಣಿಗೆಯನ್ನು ನಿಯಂತ್ರಿಸುತ್ತವೆ ಅಂತ ತೋರಿಸಿದ್ದಾರೆ. ಬೆರಳುಗೆರೆಗಳು ಬಸಿರು ಕಟ್ಟಿದ ಮೂರನೇ ತಿಂಗಳಿನಿಂದ ಮೂಡತೊಡಗುತ್ತವೆ. ಹಲವು ಜನಾಂಗಗಳ ನಲವತ್ಮೂರು ಪ್ರದೇಶಗಳ ಇಪ್ಪತ್ಮೂರು ಸಾವಿರ ಜನರ ಬೆರಳಚ್ಚು ಅಧ್ಯಯನವನ್ನು ನಡೆಸಿ ಇ ವಿ ಐ ಒಂದು ಅಂತಕ್ಕಂಥ ವಂಶವಾಹಕವೇ ಇದಕ್ಕೆ ಕಾರಣ ಅಂತ ಗುರುತಿಸಲಾಗಿದೆ. ಇಲಿಗಳಲ್ಲಿ ಇ ವಿ ಐ ಒಂದು ವಂಶವಾಹಕವನ್ನ ಹತ್ತಿಕ್ಕಿದಾಗ ಅವುಗಳ ಪಾದಗಳಲ್ಲಿ ಗೆರೆಗಳು ಮೂಡುವ ಬದಲು ವಿರೂಪಗೊಂಡಂತ ಚರ್ಮ ಬೆಳೆಯತೊಡಗಿದ್ದು ಗೊತ್ತಾಗಿದೆ. ಕಿರುಬೆರಳಿನಲ್ಲಿ ಸುರುಳಿ ಅಥವಾ ಶಂಕುವಿನ ಆಕಾರದ ಗೆರೆಗಳನ್ನು ಹೊಂದಿರತಕ್ಕಂಥವರ ಕಿರುಬೆರಳುಗಳು ಇತರರ ಇತರ ಆಕಾರದ ಬೆರಳು ಗೆರೆಗಳಿರ್ತಕ್ಕಂಥ ಕಿರುಬೆರಳಿಗಿಂತ ಉದ್ದ ಇರೋದು ಗುರುತಿಸಲಾಗಿದೆ. ಹುಟ್ಟಿದ ದೋಷದ ರೋಗ ಹಾಗೂ ಬೆರಳು ಗೆರೆಗಳ ನಡುವೆ ಸಂಬಂಧ ಇದೆ ಅನ್ನೋದಕ್ಕೆ ಕೆಲವು ಪುರಾವೆಗಳು ದಕ್ಕಿದ್ದಾವೆ. ಅಂದ್ರೆ ಹುಟ್ಟು ದೋಷ ಹಾಗೂ ಬೆರಳು ಗೆರೆಗಳನ್ನು ನಿರ್ಧರಿಸತಕ್ಕಂಥ ವಂಶವಾಹಕಗಳ ನಡುವೆ ಯಾವುದೋ ಒಂದು ರೀತಿಯ ಸಂಬಂಧ ಇದೆ ಅಂತಲೇ ಅರ್ಥ. ಎರಡ್ ಸಾವಿರದ ಹದಿನೈದರಲ್ಲಿ ಬೆರಳು ಗೆರೆಗಳ ಮೂಲಕ ವ್ಯಕ್ತಿಯ ಪೂರ್ವಜರನ್ನು ಗುರುತಿಸತಕ್ಕಂಥ ಸಾಧ್ಯತೆಯನ್ನ ವಿಜ್ಞಾನಿಗಳು ಸೂಚಿಸಿದ್ದಾರೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಬೆರಳಚ್ಚು ನೀವು ಅಪರಾಧಿ ಅಲ್ವಂತ ಸಾಬೀತುಗೊಳಿಸುವಂತೆ ನಿಮ್ಮ ಪೂರ್ವಜರು ಯಾರು ಅಂತ ತಿಳಿಸಿದ್ರೆ ಸೋಜಿಗೆ ಪಡಬೇಕಾಗಿಲ್ಲ. ಆಗ ವ್ಯಕ್ತಿಯ ಚರಿತ್ರೆ ಆತನ ಬೆರಳು ತುದಿಯಲ್ಲಿರ್ತದೆ ಅಂತ ನಾವು ಆಲಂಕಾರಿಕವಾಗಿ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ಅನಾವರಣಗೊಳಿಸಿರ್ತಕ್ಕಂಥ ಇಂತಹ ಸೋಜಿಗದ ಅದ್ಭುತಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.